ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಟಾಕ್ಸಿಕ್ ಟೀಸರ್ ನೋಡ್ಕೊಂಬಂದೆ. ನಮ್ಮ ರಾಕಿ ಭಾಯ್ ಯಶ್ ಸರ್ದು ತುಂಬ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ನನಗೆ ಸಖತ್ ಇಷ್ಟ ಆಯಿತು. ಯಾಕಂದರೆ ಅವ್ರ ಕಾರಲ್ಲಿ ಎಳೆಯೋದು, ಆಮೇಲೆ ಎಳ್ದಾದ್ಮೇಲೆ ಹಿಂಗೆ ತಿಂಗ್ ಸಿಗರೇಟ್ ಹಿಂಗೆ ಅಳಿಸ್ಕೋತಾರಲ್ಲ, ಅದು ಮಸ್ತಾಗಿತ್ತು. ಕೆ ಜಿ ಎಫಲ್ಲಿ ಗನ್ನಲ್ಲಿ ಅಂಟಿಸ್ಕೊಂಡ್ರೆ, ಇದರಲ್ಲಿ ಮಸ್ತಾಗಿ ಲೈಟ್ರಲ್ಲಿ ಇಟ್ಕೊಂಡು ಮಸ್ತಾಗಿ ಹಂಗೆ ಅಂಟಿಸ್ಕೊಂಡ್ರು. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಗೀತು ಮೋಹನ್ ದಾಸ್ ಅವರ ಡೈರೆಕ್ಷನ್ದು, ಕೆ ವಿ ಎನ್ ಪ್ರೊಡಕ್ಷನ್ಸು ಮತ್ತು ಮಾನ್ಸ್ಟರ್ ಹೌಸ್ ಯಶ್ ಸರ್ದು ಓನ್ ಪ್ರೊಡಕ್ಷನ್ಸು ಎರಡು ಸೇರಿ ಮಾಡುವಂಥ ಸಿನಿಮಾ ಟಾಕ್ಸಿಕ್. ಹಬ್ಬ ಹೇಳ್ಬೋದು. ಅಲ್ಲಿ ಬಂದು ಎಣ್ಣೆ ಬಾಟ್ಲಿಂಗ್ ತಲೆ ಮುಯ್ಕೋತಾರಲ್ಲ, ಅದು ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಅದು. ಆ ಸೀನ್ ಮಾತ್ರ ಒಂಥರ ಡಿಫ್ರೆಂಟ್. ಏನು ಎಷ್ಟು ಸಲ ಇದು ಅನಿಸ್ಬಿಡ್ತು ನಂಗೆ ತಕ್ಷಣ, ನೋಡಿದ ತಕ್ಷಣ. ಚೆನ್ನಾಗಿದೆ. ಸಿನಿಮಾ ಯಾವಾಗ ರಿಲೀಸ್ ಮಾಡಿ ರಿಲೀಸ್ ಮಾಡ್ತಾರೆ ಅಂತ ಮುಂಚೆ ಒಂದು ವರ್ಷಕ್ಕೆ ಮುಂಚೆ ಅನೌನ್ಸ್ಮೆಂಟ್ ಮಾಡಿದರು. ಬಟ್ ಇವಾಗ ಅನೌನ್ಸ್ಮೆಂಟ್ ತಿರ್ಗಾ ಮಾಡಿಲ್ಲ. ಬಟ್ ಯಾವಾಗ ರಿಲೀಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಬರಲಿ, ಥಿಯೇಟ್ರ್ ಬಂದಾಗ ಥಿಯೇಟ್ರಲ್ಲೇ ಸಿನಿಮಾ ನೋಡೋದ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡೋದ. ಕನ್ನಡ ಸಿನಿಮಾ ಎಲ್ಲ ಸಿನಿಮಾನೂ ಥಿಯೇಟ್ರಿಗೆ ಹೋಗಿ ನೋಡೋದ. All the best.